प्लेयर थोड़ा बड़ा हो जाए तो उसको लगता है कि वो बहुत बड़ा हो गया।
वर्ल्ड का नंबर 1 प्लेयर भी बाहर बैठ सकता है।
छमिया नाच रही है वहाँ।
It was a bad shot. I mean, you should ask Kohli what shot he played.
हमारे बड़े प्लेयर यार लंबी हिटें मारने की कोशिश नहीं हो रही, वो क्या कर रहे हैं, दो ले लेते हैं। मैं सोच रहा हूँ यार ये हो क्या रहा है।
विराट कोहली को पसंद नहीं करते।
ಸ್ನೇಹಿತರೆ ನಮಸ್ಕಾರ. ವಿರಾಟ್ ಕೊಹ್ಲಿ ಪ್ರಸ್ತುತ ವಿಶ್ವ ಕ್ರಿಕೆಟ್ನ ನಂಬರ್ 1 ಆಟಗಾರ. 25,000ಕ್ಕೂ ಹೆಚ್ಚು ರನ್, 80ಕ್ಕೂ ಹೆಚ್ಚು ಶತಕಗಳು. The king of cricket, the GOAT of modern cricket era. ಇವರು ಒಬ್ಬ ಒಳ್ಳೆಯ ಬ್ಯಾಟ್ಸ್ಮನ್ ಜೊತೆಗೆ ಒಳ್ಳೆಯ ನಾಯಕ ಕೂಡ ಆಗಿದ್ದವರು. ಇವರ ನಾಯಕತ್ವದಲ್ಲಿ ಭಾರತ ತಂಡದ ವಿನ್ನಿಂಗ್ ಪರ್ಸೆಂಟೇಜ್ MS ಧೋನಿಯವರಿಗಿಂತಲೂ ಹೆಚ್ಚಿದೆ. ಇವೆಲ್ಲ ಇದ್ದರೂ ಸಹ ಅವರನ್ನು ಒಂದೊಂದಾಗಿ ಎಲ್ಲ ಮಾದರಿಯ ಕ್ರಿಕೆಟ್ ನಾಯಕತ್ವದಿಂದ ಕೆಳಗಿಳಿಸಲಾಯಿತು ಹಾಗೂ ಅವರನ್ನು ಅವಮಾನಿಸಲಾಯಿತು. ಯಾವುದೇ ಟ್ರೋಫಿ ನಾಯಕನಾಗಿ ಗೆಲ್ಲದ ಕಾರಣ ಅವರನ್ನು ನಿಂದಿಸಲಾಯಿತು. ಇವೆಲ್ಲವನ್ನ ವಿರಾಟ್ ಕೊಹ್ಲಿ ಅವರ ಕೆರಿಯರ್ನ ಮುಗಿಸೋದಕ್ಕೆ ಮಾಡಲಾಯಿತಾ? 30 ಡಿಸೆಂಬರ್ 2014 MS Dhoni ಅವರು ಟೆಸ್ಟ್ ಕ್ರಿಕೆಟ್ಗೆ ವಿದಾಯವನ್ನು ಹೇಳಿ ವಿರಾಟ್ ಕೊಹ್ಲಿ ಅವರಿಗೆ ಟೆಸ್ಟ್ ಕ್ರಿಕೆಟ್ನ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿದರು. ಆ ಸಮಯದಲ್ಲಿ ಭಾರತ ತಂಡ ಹಿಂದಿನ 4 ವರ್ಷಗಳಿಂದ 16 ಬಾರಿ ಸೆನಾ ದೇಶಗಳಲ್ಲಿ ಸೋತು ಬಂದಿತ್ತು. ಆ ಸಮಯದಲ್ಲಿ ಭಾರತ ಟೆಸ್ಟ್ ತಂಡ 7ನೇ ರ್ಯಾಂಕಿಂಗ್ನಲ್ಲಿತ್ತು. ಆದರೆ ಅದೇ 2.5 ವರ್ಷಗಳ ನಂತರ ಅಂದರೆ 2016ರಲ್ಲಿ ಭಾರತ ತಂಡ ಟೆಸ್ಟ್ ರ್ಯಾಂಕಿಂಗ್ನಲ್ಲಿ ನಂಬರ್ 1 ಸ್ಥಾನದಲ್ಲಿತ್ತು. ವಿರಾಟ್ ಕೊಹ್ಲಿ ಅವರ ಟೆಸ್ಟ್ ನಾಯಕತ್ವ ಭಾರತದ ಟೆಸ್ಟ್ ತಂಡಕ್ಕೆ ಕಮ್ಬ್ಯಾಕ್ ನೀಡಿತ್ತು. ಕರುಣ್ ನಾಯರ್ ಅವರ 303 ರನ್ ಆಗಿರಬಹುದು ಅಥವಾ ವಿರಾಟ್ ಕೊಹ್ಲಿ ಅವರ 7 ಡಬಲ್ ಹಂಡ್ರೆಡ್ ಆಗಿರಬಹುದು. ಭಾರತ ಟೆಸ್ಟ್ ತಂಡ ಶರವೇಗದಲ್ಲಿ ಬೆಳೆಯುತ್ತಿತ್ತು. ನಂತರ 2017ರಲ್ಲಿ MS Dhoni ಅವರು T20 ಹಾಗೂ ODI ಎರಡರ ನಾಯಕತ್ವವನ್ನು ತ್ಯಜಿಸುತ್ತಾರೆ. ಈಗ ವಿರಾಟ್ ಕೊಹ್ಲಿ ಅವರು 3 ಮಾದರಿಗೆ ನಾಯಕರಾಗಿದ್ದರು. 2017ರಲ್ಲಿ ಭಾರತ ತಂಡ ತುಂಬ ಚೆನ್ನಾಗಿ ಪ್ರದರ್ಶನ ನೀಡುತ್ತಾ ಇತ್ತು. 2017ರ ಚಾಂಪಿಯನ್ಸ್ ಟ್ರೋಫಿ ಫೈನಲನ್ನು ತಲುಪಿತ್ತು. ಆದರೆ ಫೈನಲ್ನಲ್ಲಿ ಪಾಕಿಸ್ತಾನದ ವಿರುದ್ಧ ಸೋಲಬೇಕಾಯಿತು. ಆದರೆ ಈ ಬಾರಿ ವಿರಾಟ್ ಕೊಹ್ಲಿ ಅವರ ನಾಯಕತ್ವವನ್ನು ಪ್ರಶ್ನೆ ಮಾಡಲಿಲ್ಲ. ಬದಲಾಗಿ ಮ್ಯಾಚ್ ಫಿಕ್ಸಿಂಗ್ ಆಗಿದೆ ಎಂದು ಆರೋಪಿಸಲಾಯಿತು. ಕೊಹ್ಲಿ ಆ ಸಮಯದಲ್ಲಿ ಅದ್ಭುತ ಫಾರ್ಮ್ನಲ್ಲಿದ್ದರು. 2016ರಿಂದ ಹಿಡಿದು 2019ರ ನಡುವೆ ವಿರಾಟ್ ಕೊಹ್ಲಿ ಅವರು 38 ಶತಕಗಳೊಂದಿಗೆ 10,000ಕ್ಕೂ ಹೆಚ್ಚು ರನ್ ಗಳಿಸಿದ್ದರು. ಇದರ ಸಹಾಯದಿಂದ ಒಬ್ಬ ನಾಯಕನಿಂದ ಇನ್ನೊಬ್ಬ ನಾಯಕನಿಗೆ ನಾಯಕತ್ವ ಹಸ್ತಾಂತರಿಸಿದರೂ ಸಹ ತಂಡ ಚೆನ್ನಾಗಿ ಪ್ರದರ್ಶನ ನೀಡುತ್ತಿತ್ತು.
ICC Hall of Fame legend Sunil Gavaskar, who on the behalf of the ICC will hand over the mace to the number 1 test team in the world and to its captain Virat Kohli.
ಆದರೂ ಇಲ್ಲೊಂದು ಸಮಸ್ಯೆ ಇತ್ತು. ಅದೇನೆಂದರೆ ವಿರಾಟ್ ಕೊಹ್ಲಿ ಅವರು ICC trophy ಗೆದ್ದಿಲ್ಲ ಎಂದು.
Virat Kohli ने टेस्ट क्रिकेट की कप्तानी छोड़ दी है। T20 की खुद छोड़ी थी, ODI की उनसे ले ली गई थी। भारत की कप्तानी नहीं करेंगे टेस्ट क्रिकेट में।
2019ರ ವಿಶ್ವಕಪ್ನಲ್ಲಿ ಭಾರತ ತಂಡ ಚೆನ್ನಾಗಿ ಪ್ರದರ್ಶನ ನೀಡುತ್ತಿತ್ತು. ಸೆಮಿಫೈನಲ್ ಕೂಡ ತಲುಪಿತ್ತು. ಆದರೆ ಸೆಮಿಫೈನಲ್ನಲ್ಲಿ ನ್ಯೂಜಿಲೆಂಡ್ ಎದುರು ಸೋಲಬೇಕಾಯಿತು. ವಿರಾಟ್ ಕೊಹ್ಲಿ ಅವರ ಬ್ಯಾಟ್ನಿಂದ ರನ್ ಬರೋದೇ ನಿಂತು ಹೋಗಿತ್ತು. ವಿರಾಟ್ ಕೊಹ್ಲಿ ಅವರನ್ನ ಟೀಕಿಸಲಾಯಿತು, ಕೇವಲ ನಾಯಕನಾಗಿ ಅಲ್ಲ, ಬ್ಯಾಟ್ಸ್ಮನ್ ಆಗಿಯೂ ಕೂಡ. ಇವರ ನಾಯಕತ್ವದ ಮೇಲೆ ಪ್ರಶ್ನೆಗಳು ಏಳಲು ಆರಂಭಿಸಿದವು. ರೋಹಿತ್ ಶರ್ಮಾ ಅವರನ್ನ ಭಾರತ ತಂಡದ T20 ನಾಯಕನಾಗಿ ಮಾಡಬೇಕೆಂದು ಕೂಗು ಕೇಳಿ ಬಂದವು. ಯಾಕಂದರೆ ರೋಹಿತ್ ಶರ್ಮಾ ಅವರು ಮುಂಬೈ ಇಂಡಿಯನ್ಸ್ ಪರವಾಗಿ 5 IPL trophy ಗೆದ್ದಿದ್ದರು. 2021ರ ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ನಲ್ಲಿ ಭಾರತ ನ್ಯೂಜಿಲೆಂಡ್ ವಿರುದ್ಧ ಸೋಲಬೇಕಾಯಿತು. 2021ರ T20 ವಿಶ್ವಕಪ್ ಸಹ ಕೊಹ್ಲಿ ನಾಯಕತ್ವದಲ್ಲಿ ಸೋಲಬೇಕಾಯಿತು. ಅದು ಸಹ ಪಾಕಿಸ್ತಾನದ ವಿರುದ್ಧ 10 ವಿಕೆಟ್ಗಳ ಹೀನಾಯ ಸೋಲನ್ನು ಅನುಭವಿಸಬೇಕಾಯಿತು. ಅದರ ನಂತರ ವಿರಾಟ್ ಕೊಹ್ಲಿ ಅವರು T20 ಮಾದರಿಯ ಕ್ರಿಕೆಟ್ ನಾಯಕತ್ವಕ್ಕೆ ವಿದಾಯ ಹೇಳಿದರು. ಅದರ ನಂತರ ರೋಹಿತ್ ಶರ್ಮಾ ಅವರಿಗೆ ನೀಡಲಾಯಿತು. ನಂತರ ಅದೇ ವರ್ಷ ಡಿಸೆಂಬರ್ನಲ್ಲಿ BCCI Virat Kohli ಅವರನ್ನು ಏಕದಿನ ಮಾದರಿಯ ನಾಯಕತ್ವದಿಂದ ತೆಗೆದು ರೋಹಿತ್ ಶರ್ಮಾ ಅವರಿಗೆ ನೀಡಲಾಯಿತು. ಏಕದಿನ ಮಾದರಿಯ ನಾಯಕತ್ವ ಬಿಡುವ ಕುರಿತಾಗಿ ವಿರಾಟ್ ಕೊಹ್ಲಿ ಅವರು ಏನನ್ನೂ ಮಾತನಾಡಲಿಲ್ಲ, ಏಕೆಂದರೆ ಅದು ಅವರಿಗೇ ತಿಳಿದಿರಲಿಲ್ಲ. ಸ್ವಲ್ಪ ದಿನಗಳ ನಂತರ ವಿರಾಟ್ ಕೊಹ್ಲಿ ಅವರನ್ನ ಟೆಸ್ಟ್ ನಾಯಕತ್ವದಿಂದಲೂ ತೆಗೆಯಲಾಯಿತು. ಯಾವ ಆಟಗಾರನ ಟೆಸ್ಟ್ ಆಟದ ಅಂಕಿ ಅಂಶಗಳು ರಿಕಿ ಪಾಂಟಿಂಗ್, MS Dhoni ಹಾಗೂ ಬ್ರಿಯಾನ್ ಲಾರಾ ಅವರಿಗಿಂತಲೂ ಚೆನ್ನಾಗಿತ್ತೋ ಅಂತಹ ಆಟಗಾರ ನಾಯಕತ್ವವನ್ನು ಬಿಡಬೇಕಾಯಿತು. ಇದು ನೋಡುಗರಿಗೆ ವಿಚಿತ್ರ ಎನಿಸಿದರೂ ಸತ್ಯ. ಸೌರವ್ ಗಂಗೂಲಿ ಹಾಗೂ ವಿರಾಟ್ ಕೊಹ್ಲಿ ನಡುವಿನ ಸಂಬಂಧ ಅಷ್ಟು ಸರಿ ಇರಲಿಲ್ಲ. 2021ರಲ್ಲಿ ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಸರಣಿ ಆಡುವಾಗ ಗಂಗೂಲಿ BCCIನ ಅಧ್ಯಕ್ಷ ಹಾಗೂ ವಿರಾಟ್ ಕೊಹ್ಲಿ ಅವರು ತಂಡದ ನಾಯಕನಾಗಿದ್ದರು. 5 ಪಂದ್ಯಗಳ ಸರಣಿಯಲ್ಲಿ ಭಾರತ 2-1 ಮುನ್ನಡೆಯನ್ನು ಸಾಧಿಸಿತ್ತು. 4 ಟೆಸ್ಟ್ಗಳನ್ನು ಮುಗಿಸಿ 5ನೇ ಟೆಸ್ಟ್ ಆಡಬೇಕೆನ್ನುವಾಗ ಕೋವಿಡ್ ಕಾರಣದಿಂದ ಹಲವು ತೊಂದರೆಗಳು ಬಂದವು. ಈ ಸಮಯದಲ್ಲಿ ವಿರಾಟ್ ಕೊನೆಯ ಟೆಸ್ಟ್ ಆಡಲು ತಯಾರಿರಲಿಲ್ಲ. ಆದರೆ BCCI ಅಧ್ಯಕ್ಷ ಕೊನೆಯ ಟೆಸ್ಟ್ ಆಡಬೇಕು ಎಂದರು. ಕೊನೆಗೂ ವಿರಾಟ್ ಕೊಹ್ಲಿ ಅವರ ಕೈ ಮೇಲಾಯಿತು. ಕೊನೆಯ ಟೆಸ್ಟ್ ಆಡಲಿಲ್ಲ. ಅಲ್ಲಿಂದಲೇ ಶುರುವಾಗಿದ್ದು ಗಂಗೂಲಿ ಹಾಗೂ ಕೊಹ್ಲಿ ನಡುವೆ ಮನಸ್ತಾಪ. 2023ರ ಶುರುವಿನಲ್ಲಿ ಭಾರತದ ಮಾಜಿ ವೇಗಿ ಹಾಗೂ ಆಗಿನ ಆಯ್ಕೆ ಸಮಿತಿ ಚೇರ್ಮನ್ ಆಗಿದ್ದಂತಹ ಚೇತನ್ ಶರ್ಮಾ ಅವರ ಸ್ಟಿಂಗ್ ಆಪರೇಷನ್ ಮಾಡಲಾಯಿತು.
जब आज प्लेयर थोड़ा बड़ा हो जाए तो उसको लगता है कि वो बहुत बड़ा हो गया, वो बोर्ड से भी बड़ा हो गया, तो फिर उसको लगता है कि मेरे तो कोई कुछ कर ही नहीं सकता ना, तो मेरे बिना तो क्रिकेट बंद हो जाएगा कल इंडिया में।
ಆಗ ಭಾರತ ಕ್ರಿಕೆಟ್ ಮಂಡಳಿಯ ಅನೇಕ ರಹಸ್ಯಗಳು ಹೊರಬಂದವು. ಅದರಲ್ಲಿ ಅವರು ವಿರಾಟ್ ಕೊಹ್ಲಿ ಅವರ ನಾಯಕತ್ವ ಸರಿ ಇರಲಿಲ್ಲ ಹಾಗೂ ಸೀನಿಯರ್ ಆಟಗಾರರಿಗೆ ಬೆಲೆ ಕೊಡುತ್ತಿರಲಿಲ್ಲ, ನಾನು ಆಟಕ್ಕಿಂತ ದೊಡ್ಡವನು ಎಂಬ ಅಹಂಕಾರ ಇತ್ತು, ಹಾಗಾಗಿ ನಾಯಕತ್ವದಿಂದ ಕೆಳಗಿಳಿಸಲಾಯಿತು ಎಂದು ಹೇಳಿದರು. ವಿರಾಟ್ ಕೊಹ್ಲಿ ಅವರ ನಾಯಕತ್ವ ಚೆನ್ನಾಗಿಯೇ ಇತ್ತು. ಅವರ ನಾಯಕತ್ವದಲ್ಲಿ ಭಾರತದ ವಿನ್ನಿಂಗ್ ಶೇಕಡವಾರು 63.38ರಷ್ಟಿತ್ತು. ಎಲ್ಲ ಮಾದರಿಯ ಕ್ರಿಕೆಟ್ ಸೇರಿ ಇದು. MS Dhoni ಒಳಗೊಂಡಂತೆ ಭಾರತ ಕ್ರಿಕೆಟ್ ಇತಿಹಾಸದ ಎಲ್ಲ ನಾಯಕರುಗಳಿಗಿಂತ ಹೆಚ್ಚಿತ್ತು ಇದು. ಆಸ್ಟ್ರೇಲಿಯಾದ ವಿರುದ್ಧ ಆಸ್ಟ್ರೇಲಿಯಾಕ್ಕೆ ಹೋಗಿ ಅವರ ನೆಲದಲ್ಲಿ ಯಾವ ಏಷ್ಯಾದ ತಂಡವೂ ಕೂಡ ಅವರ ವಿರುದ್ಧ ಸರಣಿ ಗೆದ್ದಿರಲಿಲ್ಲ. ಆದರೆ ವಿರಾಟ್ ಕೊಹ್ಲಿ ಈ ಸಾಧನೆಯನ್ನು ಮಾಡಿದರು. ಸೌರವ್ ಗಂಗೂಲಿ ಅವರು ವಿರಾಟ್ ಕೊಹ್ಲಿ ಅವರು T20 ನಾಯಕತ್ವ ತ್ಯಜಿಸುತ್ತೇನೆ ಎಂದಾಗ ಬೇಡ ಎಂದು BCCI ತಿಳಿಸಿತ್ತು. ಆದರೂ ಸಹ ಅವರು T20 ನಾಯಕತ್ವ ತೊರೆದರು ಎಂದರು. ಆದರೆ ಇನ್ನೊಂದೆಡೆ ವಿರಾಟ್ ಅವರು ನಾನು T20 ನಾಯಕತ್ವ ತ್ಯಜಿಸುತ್ತೇನೆ ಎಂದಾಗ BCCI ಅದನ್ನು ಖುಷಿಯಿಂದ ಸ್ವೀಕರಿಸಿದರು, ಯಾರೂ ನನ್ನನ್ನು ತ್ಯಜಿಸಬೇಡಿ ಎಂದು ಹೇಳಲಿಲ್ಲ ಎಂದರು.
जब T20 captaincy को छोड़ने की मैंने पहले BCCI से कम्युनिकेट किया कि मेरा ये पॉइंट ऑफ व्यू है, ये डिसीजन है और इन रीजंस की वजह से मैं ये करना चाहता हूँ, तो उसको बहुत एक अच्छे तरीके से रिसीव किया गया। उसमें कोई ऑफेंस नहीं थी, उसमें कोई हेजिटेशन नहीं थी, उसमें मुझे ये नहीं कहा गया था कि आप T20 captaincy ना छोड़िए, बल्कि उसको बहुत अच्छे से रिसीव किया गया कि बहुत एक प्रोग्रेसिव स्टेप है।
ವಿರಾಟ್ ಕೊಹ್ಲಿ ಅವರು 5 ಟೆಸ್ಟ್ ಮ್ಯಾಚ್ಗಳನ್ನು ಗೆದ್ದಿದ್ದರು ಹಾಗೂ 2 ವರ್ಲ್ಡ್ ಟೆಸ್ಟ್ ಚಾಂಪಿಯನ್ಶಿಪ್ ಫೈನಲ್ ಅನ್ನು ಆಡಿದ್ದರು ಹಾಗೂ 2019ರ ವಿಶ್ವಕಪ್ನಲ್ಲಿ ಸೆಮಿಫೈನಲ್ ಅನ್ನು ತಲುಪಿದ್ದರು. ಆದರೂ ಸಹ BCCI ಹಾಗೂ ಕ್ರಿಕೆಟ್ ಅಭಿಮಾನಿಗಳು ನನ್ನನ್ನು ಫೇಲ್ಡ್ ಕ್ಯಾಪ್ಟನ್ ಎಂದು ನೋಡುತ್ತಿದ್ದರು. ಹಾಗಾಗಿ ತುಂಬಾ ಒತ್ತಡದಲ್ಲಿ ನಾಯಕತ್ವ ತೊರೆಯುವ ನಿರ್ಧಾರ ಮಾಡಿದ್ದೇನೆ ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ವಿರಾಟ್ ಕೊಹ್ಲಿ ಅವರ ನಾಯಕತ್ವ ಹೇಗಿತ್ತು ಅನ್ನುವುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ. ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.